ಛತ್ರಿ ಹಿಡಿದು ಫೀಲ್ಡ್ಗೆ ಇಳಿದ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ. ನೆರೆಯ ಮಹಾರಾಷ್ಟ್ರ ಹಾಗೂ ಜಿಲ್ಲೆಯಲ್ಲಿ ವ್ಯಾಪಕವಾಗಿ ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಆಗಿರುವ ಲೋಕೋಪಯೋಗಿ ಇಲಾಖೆ ಸಚಿವ ಸತೀಶ್ ಜಾರಕಿಹೊಳಿ ಅವರು ರಾಯಭಾಗ ತಾಲೂಕಿನ ವಿವಿಧ ಪ್ರದೇಶಗಳಲ್ಲಿ ಭೇಟಿ ನೀಡಿ ಪರಿಶೀಲಿಸಿದರು. ಜಮಖಂಡಿ ಮಿರಜ್ ರಾಜ್ಯ ಹೆದ್ದಾರಿ ಮೇಲಿನ ಕುರ್ಚಿ ಸೇತುವೆ ಮುಳುಗಡೆಯಾಗಿದ್ದು, ನೀರಿನ ಮಟ್ಟ ಏರಿಳಿತದ ಕುರಿತು ಮಾಹಿತಿಯನ್ನ ಪಡೆದರು. ಬಳಿಕ ಹಳೆ ದಿಗ್ಗೆವಾಡಿಯಲ್ಲಿ ಪ್ರವಾಹ ಪರಿಸ್ಥಿತಿಯನ್ನ ವೀಕ್ಷಿಸಿದರು. ಈ ವೇಳೆ ಕುರ್ಚಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪ್ರವಾಹಕ್ಕೆ ತುತ್ತಾಗಿರುವ ಪ್ರದೇಶಗಳಲ್ಲಿ ಈಗಾಗಲೇ ಅಗತ್ಯ ಮುಂಜಾಗ್ರತಾ ಕ್ರಮ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಪ್ರವಾಹಕ್ಕೆ ತುತ್ತಾಗಬಹುದಾದ ಗ್ರಾಮಗಳನ್ನು ಗುರುತಿಸಲಾಗಿದ್ದು, ಪ್ರವಾಹ ಸಂದರ್ಭದಲ್ಲಿ ಸ್ಥಳಾಂತರಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ಹೇಳಿದರು. ಸದ್ಯಕ್ಕೆ ಮಹಾರಾಷ್ಟ್ರದಲ್ಲಿ ಮಳೆ ಜಾಸ್ತಿಯಾಗುತ್ತಿದ್ದು, ಮೂರು ಲಕ್ಷ ಕ್ಯೂಸೆಕ್ಸ್ ನೀರು ಬಿಟ್ಟಾಗ ಪ್ರವಾಹ ಪರಿಸ್ಥಿತಿ ಉದ್ಭವಿಸುವ ತೊಂದರೆಯಾಗಲಿದೆ. ಆದ್ದರಿಂದ ಈ ಬಗ್ಗೆ ನಿರಂತರವಾಗಿ ನಿಗಾ ವಹಿಸಲು ತಿಳಿಸಲಾಗಿದೆ ಎಂದರು. ಸಂಭವನೀಯ ಪ್ರವಾಹ ನಿರ್ವಹಣೆಗೆ ಜಿಲ್ಲಾಡಳಿತ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಮಳೆ ಹೆಚ್ಚಾಗುತ್ತಿರುವುದರಿಂದ ರಕ್ಷಣಾ ತಂಡ, ಕಾಳಜಿ ಕೇಂದ್ರಗಳು ಸೇರಿದಂತೆ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ. ಮಹಾರಾಷ್ಟ್ರದಲ್ಲಿ ಮಳೆ ಜಾಸ್ತಿಯಾಗಿರುವುದರಿಂದ ಇನ್ನಷ್ಟು ನೀರು ಬರಬಹುದು. ಈ ಕುರಿತು ನಿಗಾ ವಹಿಸಲಾಗಿದೆ. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್, ಜಿಲ್ಲಾ ಪಂಚಾಯತ್ನ ಸಿಇಒ ರಾಹುಲ್ ಶಿಂದೆ ಹಾಗೂ ಭೀಮಾಶಂಕರ್, ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಭೀಮಾಶಂಕರ್ ಗುಳೇದ್ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು.
ನಮ್ಮ ಜಿಲ್ಲಾಡಳಿತ ಸಜ್ಜಾಗಿದೆ. ಎರಡು ಮೂರು ತಿಂಗಳಿಂದನೇ ಇದಕ್ಕೆ ಪೂರ್ವ ತಯಾರಿ ನಡೀತಾ ಇದೆ. ಇದು ಕೂಡ ಕಳೆದ ಒಂದು ಹದಿನೈದು ದಿವಸದಿಂದ ಹೆಚ್ಚು ಮಳೆ ಆಗ್ತದೆ ನಮ್ಮ ಜಿಲ್ಲೆಯಲ್ಲಿ. ಸೊ ಅದ್ರ ಬಗ್ಗೆ ಏನು ಮುಂಜಾಗ್ರತೆ ಕ್ರಮ ವಹಿಸಬೇಕಾಗಿತ್ತು ಜಿಲ್ಲಾಡಳಿತ. ಡಿ ಸಿ ಅವರ ನೇತೃತ್ವದಲ್ಲಿ ಈಗಾಗಲೇ ಸುಮಾರು ಸಭೆಗಳನ್ನು ಮಾಡಿದ್ದಾರೆ. ಸುಮಾರು ಸ್ಪಾಟ್ಗಳಿಗೆ ಅವರೇ ಭೇಟಿ ಕೊಟ್ಟಿದ್ದಾರೆ. ಸೊ ಏನೇನು ತಯಾರಿ ಮಾಡಬೇಕು, ಗಂಜಿ ಕೇಂದ್ರ ಇರ್ಬೋದು ಅಥವಾ ರಕ್ಷಣಾ ತಂಡ ಇರ್ಬೋದು. ಸೊ ಬೇರೆ ಜಿಲ್ಲೆಗೆ ಮತ್ತು ಕೋರ್ಡಿನೇಷನ್ ಮಾಡುವಂಥ ಪ್ರಯತ್ನ ಅವರಿಂದ ಆಗ್ತಾ ಇದೆ. ಸೊ ಇಲ್ಲಿವರೆಗೆ ತೊಂದರೆ ಏನಿಲ್ಲ. ಮುಂದೆ ಇನ್ನೂ ಜಾಸ್ತಿ ನೀರಾರ ಆಗ್ಬೋದು, ಅದಕ್ಕೂ ಕೂಡ ಅವ್ರು ತಯಾರಿಲಿದ್ದಾರೆ.
ಜರ ಸರ್ಸಿ ಅದು ಸರ್ಸಿ ನನಗೆ.
ಕಾದ್ ನೋಡೋಣ, ಇಷ್ಟೇ ಆಗ್ತದೆ ಅಂತ ನಮ್ಮ ಒಂದು ನಿರೀಕ್ಷೆ ಇದೆ. ಈಗ ನೀರೇನಿದೆ ಆದ್ರೆ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಬರ್ಬೋದು. ಬಂದ್ರು ಕೂಡ ಅದನ್ನ ಮ್ಯಾನೇಜ್ ಮಾಡ್ಲಿಕ್ಕೆ ಸರ್ವ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಸಾವಿರ ಏನು ಬಿಡ್ತಿದಾರಂದ್ರೆ ಮೂವತ್ತು ಸಾವಿರ ಬಂದ್ರೆ ಏನಂತದ, ಮೂರ್ ಲಕ್ಷ ಮೇಲೆ ಬಂದ್ರೆ ನಮ್ಗೆ ಸ್ವಲ್ಪ ತೊಂದರೆ ಪ್ರಾರಂಭ ಆಗೋದು. ತಲಾಟಿ ಇರ್ಬೋದು, ಆರ್ I ಇರ್ಬೋದು, ರೆಡಿ ಇದ್ದಾರೆ. ಯಾರ ಜನ ಬರ್ಬೇಕಲ್ಲಿ, ಜನ ಬಂದ್ರೆ ರೆಡಿ ಮಾಡ್ತಾರೆ. ಅದೇನು ಇದಿನ ಒನ್ ಅವರ್ನಾಗ ರೆಡಿ ಮಾಡ್ತಾರೆ, ಎಲ್ಲ ರೆಡಿ ಮಾಡಿ ಇಟ್ಕೋತಾರೆ ಸ್ಕೂಲ್ನಲ್ಲಿ. ಲಾಸ್ಟ್ ಟೈಮ್ ಅನುಭವ ಇದೆ ಅದು. ದೊಡ್ಡ ಇದಕ್ಕಿಂತ ಹೆಚ್ಚು ಐದು ಲಕ್ಷ ಕ್ಯೂಸೆಕ್ ನೀರು ಬಂದಿತ್ತು ಹಿಂದೆ. ಅವೆಲ್ಲ ಏನು ಎಂತ ಅಂತ ಎಲ್ಲಾನು ಕೂಡ ಜಿಲ್ಲಾಡಳಿತ ಗೊತ್ತಿದೆ. ಯಾರೇ ಬಂದ್ರು ಅದನ್ನ ಮಾಡ್ಲಿಕ್ಕೆ ಅವ್ರ ತಯಾರಿ ಇದ್ದಾರೆ. ಇಲ್ಲ, ಅವ್ರ ಮನವೊಲಿಸುವಂತ ಕೆಲಸ ಜಿಲ್ಲಾಡಳಿತ ಪೊಲೀಸ್ ಮಾಡ್ತಿದ್ದಾರೆ. ಯಾಕಂದ್ರೆ ಅವರು ಇನ್ನು ಬರ್ಲಿ, ನೀರು ಜಾಸ್ತಿ ಬಂದಾಗ ಶಿಫ್ಟ್ ಆಗ್ತಂತ ಅವ್ರು ಒಂದು ಇದೆ.
ಇಲ್ಲ ಸರ್, ಶಾಶ್ವತ ಪರಿಹಾರ ಮಾಡಿಕೊಡ್ಬೇಕು ನಮ್ಗೆ.
ಅದಿದೆ, ಬಹಳಷ್ಟಿಂದ ಇಪ್ಪತ್ತು ವರ್ಷದಿಂದ ಪೆಂಡಿಂಗ್ ಇದೆ. ಈಗ ನಾವು ಅದಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ.
ಸರ್ಫರಾಜ, ನೀವು ಟೈಮ್ಸ್ ಗಿಮ್ಸ್ ತೆಗಿಯ ಕಡೆ.
ಒಂದು ಜೊತೆಗೆ ಮನೆ ಕೂಡ ಕೊಡಬೇಕಂತ ಒಂದು ಕಂಬೈಂಡ್ ಆಗಿ ಐದು ಲಕ್ಷ ಕೊಡ್ಲಿಕ್ಕೆ ಆಗೋಲ್ಲ, ಮೂರ್ ಲಕ್ಷವರೆಗೆ ಕೊಡ್ಲಿಕ್ಕೆ ಸರ್ಕಾರ ಒಂದು ಯೋಜನೆ ರೂಪಿಸ್ತಾ ಇದೆ.
ಅಂದ್ರೆ ಮೂರು ಲಕ್ಷ ಒಳಗೆ ಮನೆ ನಿರ್ಮಾಣ ಮಾಡಿಕೊಡ್ತೀವಿ.
ಆ ಒಂದು ಮನೆ ಪ್ಲಸ್ ಅವ್ರಿಗೆ ಲಕ್ಷ ಇಪ್ಪತ್ತು ಲಕ್ಷ ಅಂದ್ರೆ ಒಂದು
ಎಸ್ ಮ್ಯಾಮ್.
ಇದೆ, ಅದರಲ್ಲಿ ಇಪ್ಪತ್ತು ಲಕ್ಷ ಕೊಡ್ಲಿಕ್ಕೆ ಅವಕಾಶ ಇದೆ. ಪ್ಲಸ್ ಒಂದು ಮನೆ ಅಂದ್ರೆ ಹೆಚ್ಚು ಕಮ್ಮಿ ಅದು ಬೇರೆ ಬೇರೆ ಕ್ಯಾಟಗರಿಯಲ್ಲಿ ಅದು ಒಂದು ಎರಡು ಲಕ್ಷವರೆಗೆ ಬಂದೇ ಬರ್ತದೆ. ಅದು ನಾವು ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಹಿಂದೆ ನಾವು ಐದು ಲಕ್ಷ ಘೋಷಣೆ ಮಾಡಿದ್ವಿ, ಆದ್ರೆ ಬಹಳ ಮಂದಿ ಕೊಡ್ಲಿಕ್ಕೆ ಆಗಿಲ್ಲ. ಘೋಷಣೆ ಆಯ್ತು, ಅರ್ಧ ಜನ ತಗೊಂಡ್ರು, ಅರ್ಧ ಇನ್ನ ಇನ್ನೂ ಹಂಗೆ ವೇಟಿಂಗ್ ನಲ್ಲಿದ್ದಾರೆ. ಆ ರೀತಿ ಆಗ್ಬಾರ್ದು, ಎಲ್ಲರಿಗೂ ಮುಟ್ಟಬೇಕಂತ ಕಡಿಮೆ ಮಾಡುವಂತ ಪರ್ಫೆಕ್ಟ್ ಆಗಿ ಮಾಡುವಂತ ಪ್ರಯತ್ನ ಮಾಡ್ತೀವಿ. ಅದೇ ಅದೇ ಅದರಲ್ಲಿ ಅದನ್ನ ಎರಡು ಕೂಡ ಕೊಡ್ತೀವಿ. ಕೂಡ ಒಂದು ಮೂರು ಮೂರುವರೆ ಲಕ್ಷವರೆಗೆ ಕೊಡಿಸುವಂತ ಪ್ರಯತ್ನ ಆಗ್ತದೆ. ಸರ್ಕಾರದಲ್ಲಿ ಒಂದು ಸಭೆ ಮಾಡಿದ್ದೀವಿ. ಬಹಳ ಬಹಳ ಚಿನ್ನ ಇಡೀ ನಮ್ಮ ಇಡೀ ನಮ್ಮ ಇಲಾಖೆ ಇನ್ನೊಂದು ಅಂಗಸಂಸ್ಥೆ ಕೆಲಸ ಮಾಡ್ತಾ ಇದೆ. ಎಂಟು ವರ್ಷದಿಂದ ಪ್ರಾರಂಭ ಆಗಿದೆ ಎಲ್ಲ. ಇಲ್ಲಿ ಅಷ್ಟೆಲ್ಲ ಇಡೀ ರಾಜ್ಯದಲ್ಲಿ ಕೂಡ ಕೆ ಆರ್ ಡಿ ಸಿ ಮುಗಿಸ್ಲಿಕ್ಕೆ ಆಗ್ತಿಲ್ಲ. ಸುಮಾರು ನಾಲ್ಕೈದು ಮೀಟಿಂಗ್ಗಳನ್ನು ನಾವು ಮಾಡಿದ್ದೀವಿ. ಅವರಿಗೆ ಈ ಇಪ್ಪತ್ನಾಲ್ಕು ಡಿಸೆಂಬರ್ ವರೆಗೆ ಕೊಟ್ಟು ಅಂತ ಹೇಳಿದ್ದಾರೆ. ವೇಟ್ ಮಾಡ್ತಾ ಇದ್ದೀವಿ. ಅದನ್ನು ಡೆಡ್ ಲೈನ್ ಕೊಟ್ಟಿದ್ದೀವಿ, ಇಪ್ಪತ್ನಾಲ್ಕು ಡಿಸೆಂಬರ್ ವರೆಗೆ ಕೊಡ್ತು ಅಂತ ಹೇಳಿದ್ದಾರೆ. ಆಲ್ಮೋಸ್ಟ್ ಯಾಕಂದ್ರೆ ಲಾಸ್ಟ್ ಸಭೆ ಮಾಡಿದ್ವಿ, ಎಂಡಿಗೆ ಈ ಸಾರಿ ಕೊಡ್ತು ಅಂತ ಹೇಳಿದ್ದಾರೆ. ಮುಗಿಲಿಕ್ಕೆ ಬಂದಿದೆ. ಆದಷ್ಟು ನಾವು ಅವ್ರಿಗೆ ಪ್ರೆಷರ್ ಮಾಡಿ ಮಾಡಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಗೆ ಯಾವುದೇ ತೊಂದರೆ ಇರೋಲ್ಲ, ಮಾಡ್ತೀವಿ.
ಸರ್ ಈಗ.
ಇಲ್ಲ, ಅದು ತನಿಖೆ ನಡೀತಾ ಆಗ್ಬೇಕಲ್ಲ, ತನಿಖೆ ಆಗ್ಬೇಕು, ನ್ಯಾಯಾಲಯಕ್ಕೆ ಹೋಗ್ಬೇಕು, ಅಲ್ಲಿ ಫೈನಲ್ ಆಗ್ಬೇಕು. ಈಗ ನಾವು ಆರೋಪ ಅಷ್ಟೇ, ನಿಜ ಆಗ್ಲಿಕ್ಕೆ ನಾವು ವೇಟ್ ಮಾಡ್ಬೇಕು. ಇಲ್ಲ ಅಂಥದ್ದೇನ ಅವ್ರಿಂದ ಏನಾಗಿ ಅಂಥದ್ದೇನಾಗಿಲ್ಲ.
ಇಡಿ ಇಡಿ ಇಡಿ.
ಯಾರು ಮಾಡಿದಕ್ಕೆ ಅವ್ರು ಹೊಣೆಗಾರ ಆಗೋಲ್ಲ. ನಾ ತಪ್ಪು ಮಾಡಿದ್ರೆ ಸಿ ಎಂ ಅವ್ರು ಹೊಣೆಗಾರಲ್ಲ. ಸೊ ಯಾರಿಗೆ ಈಗಾಗಲೇ ಪನಿಷ್ಮೆಂಟ್ ಆಗಿದೆ, ಆದ್ರೆ ಅಂತಿಮವಾಗಿ ಇನ್ನೂ ಕೋರ್ಟ್ ಅಲ್ಲಿ ನಿರ್ಧಾರ ಆಗ್ಬೇಕು. ಖಾನಾಪುರದಲ್ಲಿ ಅದ್ರ ಬಗ್ಗೆ ಸಭೆ ಮಾಡ್ತಾ ಇದ್ವಿ. ನಿನ್ನೆ ಕೂಡ ಒಂದು ಸಭೆ ಮಾಡಿದ್ವಿ ಬೆಂಗಳೂರಲ್ಲಿ. ನಾಗರಾಜ್ ಅವರು, ಖಾನಾಪುರ ಎಂ ಎಲ್ ಎ.